ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಎಲ್ಲ ಶ್ರೀಗಳಿಗೂ ವಂದಿಸುತ್ತಾ ಮತ್ತು ಇಲ್ಲಿರುವ ಎಲ್ಲ ಅಧಿಕಾರಿಗಳಿಗೆ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ಈಗಾಗಲೇ ಶ್ರೀಗಳು ತಿಳಿಸಿದ ರೀತಿಯಲ್ಲಿ 6 ವರ್ಷಗಳ ಹಿಂದೆ ಇದು ಆಗಿತ್ತು. ಕೋವಿಡ್ ಕಾರಣ ಕಳೆದ ಬಾರಿ 2021-22ರಲ್ಲಿ ಆಗಬೇಕಾಗಿತ್ತು, ಅದು ಆಗಿರಲಿಲ್ಲ. ಸೊ 6 ವರ್ಷದ ಬಳಿಕ ಆಗೋ ಕಾರಣ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲೇ ಭಕ್ತಾದಿಗಳು ಬರುವ ಒಂದು ಸಾಧ್ಯತೆ ಇದೆ. ಆದ ಕಾರಣ ನಮ್ಮೆಲ್ಲರ ಮೇಲೆ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಎಲ್ಲ ಅಧಿಕಾರಿಗಳ ಮೇಲೆ ಸ್ವಲ್ಪ ಜಾಸ್ತಿ ಜವಾಬ್ದಾರಿ ಇದೆ. ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಒಂದು ಭಕ್ತಾದಿಗಳಿಗೆ ಎಲ್ಲ ಥರದ ಒಂದು ಫೆಸಿಲಿಟೀಸ್ ಕೊಡೋಕ್ಕೆ, ಅಲ್ಲಿ ಯಾವುದೇ ಥರದ ಒಂದು ನೂಕು ನುಗ್ಗಾಟ ಇಲ್ಲದೆ ಅವರ ಭಕ್ತಿಪೂರ್ವಕವಾಗಿ ಬಂದು ಅವರ ಒಂದು ಅಲ್ಲಿ ಕುಂಭಮೇಳದಲ್ಲಿ ಪಾಲ್ಗೊಂಡು ಅವರು ಏನು ದೇವರಿಗೆ ಭಜಿಸಿ ಅವರ ಒಂದು ನಾಮಗಳಿಗೆ ತೆರಳೋಕ್ಕೆ ಎಲ್ಲ ಥರದ ವ್ಯವಸ್ಥೆ ಮಾಡೋದು ನಮ್ಮೆಲ್ಲರ ಒಂದು ಜವಾಬ್ದಾರಿ ಇದೆ. ಒಂದು ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಕೊಡೋದು, ಒಂದು ಅವ್ರಿಗೆ ಭಕ್ತಿಪೂರ್ವಕವಾಗಿ ಯಾರ್ಯಾರು ರಿಲಿಜಿಯಸ್ ಅವರು ಕಾರ್ಯಗಳು ಮಾಡಬೇಕು, ಆ ಕಾರ್ಯಗಳು ಮಾಡೋದಕ್ಕೂ ಸಹ ನಾವು ಎಲ್ಲ ಥರದ ಒಂದು ವ್ಯವಸ್ಥೆ ಮಾಡಬೇಕಾಗುತ್ತೆ. ಕಳೆದ ಬಾರಿ 2019ರಲ್ಲಿ ಅನ್ಸುತ್ತಲ್ಲ ಆಗಿದ್ದ, ಅದು ಮಾಹಿತಿ ಯಾರ ಹತ್ರ ತಮ್ಮ ಹತ್ರ ಇದೆ ಅಮ್ಮ? ಲಾಸ್ಟ್ ಟೈಮ್ ಏನೇನಾಗಿತ್ತು ಅಂತಂದು ಇದ್ರೆ ಒಂದು ಬ್ರೀಫ್ ಆಗಿ ಇಲ್ಲಿರೋ ಎಲ್ಲರಿಗೂ ಹೇಳಿಬಿಡಿ. ಯಾಕಂದರೆ ಭಾಳಷ್ಟು ಜನ ನಂಗೆ ಗೊತ್ತಿರೋ ಪ್ರಕಾರ AC tahsildar ಯಾರೂ ಆಗ ಇರಲಿಲ್ಲ. ತಮ್ಮ ಬೇಸಿಕ್ಸ್ ಎಲ್ಲ ತಮ್ಮ ಫೈಲಲ್ಲಿ ನೋಡಿಕೊಂಡು ಏನಾಗಿತ್ತು, ಯಾವ ರೀತಿ ಏನೇನು ವ್ಯವಸ್ಥೆ ಆಗಿತ್ತು ಅಂತ ಹೇಳಿ. ಇಲ್ಲದೇ ಇದ್ದರೂ ಆಮೇಲೆ ನಾವು.
ಇನ್ನು ಎಷ್ಟು ವರ್ಷಕ್ಕೊಂದ್ಸಾರಿ ಈ ಬಿಲ್ ಆಗುತ್ತೆ ಅನ್ನೋದು ನನ್ನ ಒಂದು ಪ್ರಶ್ನೆ. ಜೊತೆಗೆ ಹೋದ್ ಸರಿ ಏನು ತಾವು ಬುದ್ಧಿಯವರು ಪಟ್ಟಿ ಮಾಡಿದ್ರಿ, ಆ ಪಟ್ಟೀಲಿ ಹೊಸ ತಿರುಮಕೂಡಲು ರಸ್ತೆ, ಕಪಿಲ ನದಿಗೆ ಹೋಗುವಂಥ ರಸ್ತೆ ಕೂಡ ಆಗಲಿಲ್ಲ. ಹಾಗೇನೆ ಗೋಪಾಲ್ಪುರಕ್ಕೆ ಹೋಗುವಂಥ ಭಕ್ತಾದಿಗಳು ಸ್ನಾನ ಮಾಡೋವಂಥ ಸ್ಥಳಗಳನ್ನು ಮಾಡೋಕ್ಕಾಗಲಿಲ್ಲ. ಹಾಗೇನೆ ಇಲ್ಲಿ ಒಂದು 8 ರಸ್ತೆಗಳಿವೆ. 8 ರಸ್ತೆಗಳನ್ನು ಕೂಡ ತಾವು ಬೆಂಗಳೂರಿನಲ್ಲೂ ಕೂಡ ನಿರ್ಣಯ ಮಾಡಿದ್ರಿ, ಇಲ್ಲೂ ಕೂಡ ನಿರ್ಣಯ ಮಾಡಿದ್ರಿ, ಈ ಕೆಲಸಗಳಾಗಲಿಲ್ಲ. ಕಾರಣ ಏನು ಅಂತ ಗೊತ್ತಾಗಲಿಲ್ಲ. ತಾವು ಏನಾಗುತ್ತೆ ಅಂತ ಅಂದರೆ ಕ್ರಿಯೋಜನೆ ಮಾಡೋಂಥ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯವ್ರಿಗೆ ಕೆಲಸ ಕೊಟ್ಟು ನೀರು ಬಂದ್ಬಿಡ್ತದೆ, ಬೇಗ ಕೆಲಸ ಆಗೋಯ್ತು ಅಂತ ಹೇಳ್ಬಿಡ್ತಾರೆ. ಇದು ಸಾಚಿತವಾಗಿ ಆಗಂಥ ಕೆಲಸ ಒಂದು 6-7 ಕೆಲಸ ಇದೆ. ದಯಮಾಡಿ ಏನು ನಮ್ಮ ಮುಖ್ಯಮಂತ್ರಿಗಳು, ಈ ಕ್ಷೇತ್ರದ ಮುಖ್ಯಮಂತ್ರಿಗಳಿದ್ದಾರೆ, ಮಹದೇವಪ್ಪನವರು ಇದ್ದಾರೆ, ದಯಮಾಡಿ ಈ ಒಂದು 6-7 ಕೆಲಸಗಳನ್ನು ಸಂಪೂರ್ಣವಾಗಿ ಮಾಡಿಕೊಡ್ಬೇಕು ಅಂತ ನಾನು ಕೈ ಮುಗಿದು ಮನವಿ ಮಾಡ್ತೇನೆ. ಜೊತೆಗೆ ಏನು ಹೋದ್ ಸರಿ ಪುರಸಭೆಯವರು ಕೂಡ ಒಳಗಡೆ ಹೋಗಕ್ಕೆ ಬಿಡಲಿಲ್ಲ, ಅವ್ರನ್ನ ಸ್ಥಳೀಕರನ್ನ ಒಳಗಡೆ ಪುರಸಭೆ ಮೆಂಬರ್ಗಳಾಗ್ಬೋದು, ಸ್ಥಳೀಕ ನಮ್ಮ ಲೀಡರ್ಗಳಾಗ್ಬೋದು, ದಯಮಾಡಿ ಒಳಗಡೆ ಹೋಗಿ ತಾವು ಏನು ಹೇಳಿರ್ತೀರಿ ಅದನ್ನು ನಾವು ಶಿರಸವಹಿಸಿ ಮಾಡ್ತೀವಿ, ಅದನ್ನು ದಯಮಾಡಿ ಅದನ್ನು ಮಾಡಿಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಪೂಜ್ಯರಲ್ಲಿ ನಾನು ಮನವಿ ಮಾಡಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ ಸ್ವಾಮೀಜಿ.
ಎಲ್ಲ ಶ್ರೀಗಳಿಗೆ ನಮಸ್ಕರಿಸುತ್ತಾ ಎಲ್ಲ ಅಧಿಕಾರಿ ಮಿತ್ರರಿಗೆ ಶುಭ ಮುಂಜಾನೆ. ಈಗಾಗಲೇ ಶ್ರೀಗಳು 3 ದಿವಸದ ಈ ಒಂದು ಕುಂಭಮೇಳದಲ್ಲಿ ಏನೆಲ್ಲ ನಡೀತದೆ ಅಂತ ಹೇಳ್ತಿದ್ದಾರೆ. 2019ರಲ್ಲಿ ಕಳೆದ ಬಾರಿ ನಡೆದಕ್ಕೂ ಪ್ರಸ್ತುತ ಈ ವರ್ಷದಲ್ಲಿ ಪ್ರಸಕ್ತ ಸಾಲಿನಲ್ಲಿ ಅನುಗುಣವಾಗಿ ಜನಸಂಖ್ಯೆ, ವಾಹನ ದಟ್ಟಣೆ ಇದೆಲ್ಲ ಹೆಚ್ಚಾಗಿರೋದ್ರಿಂದ ಈಗಿನ ಸದ್ಯದ ಪರಿಸ್ಥಿತಿಗೆ ಅನುಗುಣವಾಗಿ ನಾವು ಬಂದೋಬಸ್ತ್ ಸ್ಕೀಮ್ ರೆಡಿ ಮಾಡ್ಕೊತೇವೆ. ಬಹುಶಃ ಇದು ಮೋಸ್ಟ್ ಆಫ್ ಟ್ರಾಫಿಕ್ ರೆಗ್ಯುಲೇಷನ್ ಇರೋದ್ರಿಂದ ಮೋಸ್ಟ್ಲಿ ಅದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಯಾಕಂದರೆ ಸುಮಾರು ಜನ ಫುಟ್ಫಾಲ್ಸ್ ಜಾಸ್ತಿ ಇರುತ್ತೆ, ಸುಮಾರು ಭಕ್ತಾದಿಗಳು ಬರ್ತಾರೆ, ಶ್ರೀಗಳು ಬರೋದ್ರಿಂದ ಮುಖ್ಯವಾಗಿ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮತ್ತು L&O management ಇರುತ್ತೆ. ಈ ನಿಟ್ಟಿನಲ್ಲಿ ಒಂದು ಸತಿ ಸ್ಪಾಟ್ ವಿಸಿಟ್ ಮಾಡಿ ನಮ್ಮ ಅಧಿಕಾರಿ ಮಿತ್ರಗಳು ನಾವು ಚರ್ಚೆ ನಡೆಸಿ ಈ ಹಿಂದೆ ನಡೆದಂಥ ಬಂದೋಬಸ್ತ್ ಸ್ಕೀಮ್ನ ಪ್ರಸ್ತುತ ಸಾಲಿನಲ್ಲಿದ್ದಂಥ ಪರಿಸ್ಥಿತಿಗೆ ಅನುಗುಣವಾಗಿ ಬಂದೋಬಸ್ತ್ ಮಾಡ್ಕೊತೀರ ಅಂತ ತಿಳಿಸ್ತೀನಿ ಶ್ರೀಗಳಿಗೆ. ಇದು ಹೊರತುಪಡಿಸಿ ಏನಾದರೂ ಸಜೆಷನ್ಸ್ಗಳಿದ್ರೆ ಅದನ್ನು ಕೂಡ ನಾವು ಜಿಲ್ಲಾಡಳಿತವರು ಕೂತ್ಕೊಂಡು ಈ ಒಂದು 3 ದಿನದ ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತೀನಿ. ನಮಸ್ಕಾರ.